ಹಾಯ್ ಎಲ್ರಿಗೂ ನಮಸ್ಕಾರ. Welcome back to ಕನ್ನಡ ಮಾಹಿತಿ ಮಾಧ್ಯಮ ಯೂಟ್ಯೂಬ್ ಚಾನೆಲ್ಗೆ. ಕೇಂದ್ರ ಸರ್ಕಾರ 3000 ಕೋಟಿ ಹಣವನ್ನು ಬರ ಪರಿಹಾರ ಹಣವಾಗಿ ಬಿಡುಗಡೆ ಮಾಡಿದೆ. ಈಗ ಅದನ್ನು ಯಾವ ರೀತಿ ಚೆಕ್ ಮಾಡೋದು? ಈಗ ಹೊಸ ವೆಬ್ಸೈಟನ್ನು ಬಿಟ್ಟಿದ್ದಾರೆ. parihara.karnataka.gov.in service 92 ಈ ರೀತಿಯಾಗಿ ವೆಬ್ಸೈಟಲ್ಲಿ ಬಿಟ್ಟಿದ್ದಾರೆ. ಇದು ಹೊಸ ವೆಬ್ಸೈಟ್ ಲಿಂಕ್ ಆಗಿರೋದ್ರಿಂದ ನಿಮ್ಮ ಒಂದು ಸರ್ವೆ ನಂಬರನ್ನು ಹಾಕಿ ನಿಮ್ಮ ಹಣನ ನೀವಿಲ್ಲಿ ಚೆಕ್ ಮಾಡ್ಕೋಬೋದು. ಈ ರೀತಿ ನೀವು ವೆಬ್ಸೈಟ್ ಲಿಂಕಿಗೆ ಬಂದರೆ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ಮೊದಲನೇದಾಗಿ ನಿಮ್ಮ ವರ್ಷನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಬಂದು 2023 ಹಾಗೆ 24 ಅಂತ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಬಂದು ಋತು ಅಂತ ಕೇಳುತ್ತೆ. ಇಲ್ಲಿ ಬಂದು ಮುಂಗಾರು ಮಳೆಯ ಏನು ಹಿನ್ನಡೆ ಆಗಿತ್ತು, ಅದರಿಂದ ಅದನ್ನು ನೀವು ಆಯ್ಕೆ ಮಾಡ್ಕೋಬೇಕು. ಹಾಗೆ ಇಲ್ಲಿ ಬರ ಪರಿಹಾರ ಹಣ ಆಗಿರೋದ್ರಿಂದ ಬರ ಅಂತ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಬಂದು ಗೆಟ್ ಡಾಟಾ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇದಾದ ನಂತರ ನಿಮಗೆ ಇಲ್ಲಿ 4 ಆಪ್ಷನ್ನ ಕೊಡ್ತಾರೆ. ಒಂದು ಆಧಾರ್ ನಂಬರ್ ಅಂದರೆ ನೀವು ಯಾರೇ ಹೆಸರಿನಲ್ಲಿ ಅರ್ಜಿ ಹಾಕಿದ್ದೀರಾ ಅಂಥವರ ಆಧಾರ್ ನಂಬರ್ ಹಾಕ್ಬೋದು, ಅಥವಾ ಫಾರ್ಮರ್ ID ಹಾಕ್ಬೋದು, ಮೊಬೈಲ್ ನಂಬರ್ ಹಾಕ್ಬೋದು, ಅಥವಾ ಸರ್ವೆ ನಂಬರನ್ನು ಹಾಕ್ಬೋದು. ಇವರು 3 ಆಪ್ಷನಲ್ಲಿ ನೀವು 4 ಆಪ್ಷನಲ್ಲಿ ಯಾವುದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಅದ್ರ ಮೇಲೆ ನೀವು ಚೆಕ್ ಮಾಡ್ಕೋಬೋದು. ಇದು ಈ ಥರ 4 ಆಪ್ಷನನ್ನು ಕೊಟ್ಟಿದ್ದಾರೆ. ಮೊದಲನೇದಾಗಿ ಈ ರೀತಿ ನಿಮಗೆ ಇಂಟರ್ಫೇಸ್ ಬಂದಿದ ಮೇಲೆ ನಿಮ್ಮ ಒಂದು ಜಿಲ್ಲೆ, ತಾಲೂಕು, ಹೋಬಳಿ, ಗ್ರಾಮ, ಹಾಗೆ ನಿಮ್ಮ ಒಂದು ಸರ್ವೆ ನಂಬರ್, ಈಗ ಇಲ್ಲಿ ಆಪ್ಷನ್ ಸಿಗುತ್ತೆ. ಇಲ್ಲಿ ನೀವು ಈ ರೀತಿ ಸೆಲೆಕ್ಟ್ ಮಾಡ್ಕೋಬೇಕು. ಅದಾದ ನಂತರ ನಿಮಗೆ ಎಷ್ಟು ಕಂತಿನ ಅನ್ನೋದು ಅಂತ ಇರುತ್ತೆ, ಅಲ್ಲಿ ನೀವು ಒಂದಂತ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಪಡೆಯಿರಿ ಅಂತ ಇದೆಯಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಹಣ ಸಂದಾಯದ ವಿವರಗಳು ಅಂದರೆ ನಿಮಗೆ ಎಷ್ಟು ಹಣ ಬಂದಿದೆ ಅನ್ನೋದನ್ನು ನೀವಿಲ್ಲಿ ಚೆಕ್ ಮಾಡ್ಕೋಬೋದು. ಮೊದಲನೇದಾಗಿ ನಿಮ್ಮ ಒಂದು ಸೀರಿಯಲ್ ನಂಬರ್ ಬರುತ್ತೆ, ಆಮೇಲೆ ಡಿಸ್ಟಿಕ್ಕು, ಬ್ಯಾಂಕ್, ಯಾವ ಒಂದು ಬ್ಯಾಂಕಿಗೆ ಬಂದಿದೆ. ಇವಾಗ ಈ ಒಂದು ಹಣ ಬ್ಯಾಂಕ್ ಆಫ್ ಬರೋಡಾಗೆ ಬಂದಿದೆ. ಮೊತ್ತ ಬಂದು 2000 ರು ಹಣ ಬಂದಿದೆ. ಖಾತೆದಾರರ ಹೆಸರು, ಅವರು ಯಾರ ಹೆಸರಿಗೆ ಬರುತ್ತೆ ಅವರ ಹೆಸರನ್ನ ಇಲ್ಲಿ ತೋರಿಸುತ್ತೆ. ಹಾಗೆ bank account number, last 3 digit ಮಾತ್ರ ಇಲ್ಲಿ ಶೋ ಆಗೋದು. ಹಣ ಸಂದಾಯ ಸ್ಥಿತಿ ಅಂದರೆ ಏನು ಪೆಂಡಿಂಗಲ್ಲಿದೆಯಾ ಏನು ಅನ್ನೋದನ್ನು ಇಲ್ಲಿ ನಿಮಗೆ ತೋರಿಸುತ್ತೆ. ಯಾರಿಗೆಲ್ಲ ಹಣ ಬಂದಿದೋ ಅವ್ರು ಕೂಡ ಇಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಸಂದಾಯದ ದಿನಾಂಕ, ಹಾಗೆ ಸಂದಾಯ ಪರಿಸ್ಥಿತಿ, ವಿಪತ್ತಿನ ರೀತಿ ಯಾವುದು ಅಂತೇಳಿ ಮತ್ತು ಈ ಎಲ್ಲ ಆಪ್ಷನ್ಗಳನ್ನ ಅಲ್ಲೇ ಕೊಟ್ಟಿರ್ತಾರೆ. ಈ ರೀತಿಯಾಗಿ ನಿಮ್ಮ ಎಲ್ಲ ಡೀಟೇಲ್ಸ್ಗಳನ್ನು ನೀವು ನೋಡ್ಬೋದು. ಹಾಗೆ ಇಲ್ಲಿ ನೋಡಿ, ಇಲ್ಲಿ ತುಂಬ ಆಪ್ಷನನ್ನು ಕೊಟ್ಟಿದೆ. ಇಲ್ಲಿ ಬಂದು ಎಂಟ್ರಿ ID ಇಲ್ಲಿ ಕೊಟ್ಟಿರ್ತಾರೆ, ಮತ್ತು ಆಧಾರ್ ಸಂಖ್ಯೆ, ಎಷ್ಟು ಹಣ ಬಂದಿದೆ ಅನ್ನೋದು ಕೂಡ ಇಲ್ಲಿ ತೋರಿಸ್ತಾರೆ. ಈ ರೀತಿಯಾಗಿ ನಿಮಗೆ ಎಲ್ಲ ಒಂದು ಡೀಟೇಲ್ಸನ್ನು ಇಲ್ಲೇ ಕೂಡ ತೋರಿಸುತ್ತೆ. ಈ ರೀತಿಯಾಗಿ ನಿಮ್ಮ ಒಂದು ಬರ ಪರಿಹಾರ ಹಣ ಬಂದಿದೆ ಇಲ್ಲ ಅನ್ನೋದನ್ನು ಈಸಿಯಾಗಿ ನೀವು ಈ ರೀತಿ ಚೆಕ್ ಮಾಡ್ಕೋಬೋದು ನಿಮ್ಮ ಒಂದು ಮೊಬೈಲಲ್ಲಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching my YouTube channel.